ಕ್ಷೀರಸಾಗರ್ ಡಾಂಕಿ ಫಾರ್ಮ್ ಅವ್ರ ಕಡೆಯಿಂದ. ಸೊ ಇವರು ನಮ್ಮ ಮದ್ಗೆಯವರಿಯವರು ಆಕ್ಚುಲಿ ಬಂದ್ಬಿಟ್ಟು ಡಾಂಕಿ ಫಾರ್ಮ್. ನೀವು ಓನ್ಲಿ ಕೇಳಿರ್ತೀರ, ಕತ್ತೆಗಳಿಂದ ಹಾಲನ್ನು ಮಾತ್ರ ನಾವು ಕುಡಿಬಹುದು ಅಂತ ಹೇಳ್ಬಿಟ್ಟು. ಅದರಿಂದ ಬೇರೆ ಬೇರೆ ಪ್ರೊಡಕ್ಟ್ಸ್ ಅನ್ನು ಕೂಡ ಮಾಡಿದ್ದಾರೆ ನೋಡಿ ಇವರು. ಸೊ ನೋಡಿ, ಇದು ಆಕ್ಚುಲಿ ಬಂದ್ಬಿಟ್ಟು ಇದು ಡಾಂಕಿ ಮಿಲ್ಕ್ ನೈಟ್ ಕ್ರೀಮ್ ಅಂತ ಹೇಳ್ಬಿಟ್ಟು, ಇದು ಮಾಯಿಶ್ಚರೈಸರ್. ಯಾಕಂದ್ರೆ ನಾವು ಸ್ಕಿನ್ಗೆ ಏನು ಕ್ರೀಮ್ ಎಲ್ಲ ಹಚ್ಕೊಂತಾ ಇರ್ತೀವಿ, ಅದೇ ರೀತಿಯ ಇದೊಂದು ಬಾಮ್ ಕ್ರೀಮ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಡಾಂಕಿ ಮಿಲ್ಕ್ soap ಕೂಡ ಇದೆ ನೋಡಿ. ಇದು ಡಾಂಕಿ ಮಿಲ್ಕ್ ಇಂದ ಮಾಡಿದಂತಹ ಸೋಪ್. ಡಾಂಕಿ ಮಿಲ್ಕ್ ಮತ್ತೆ ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಆಡ್ ಮಾಡಿಬಿಟ್ಟು ಡಾಂಕಿ ಮಿಲ್ಕ್ soap ಮಾಡಿದ್ದಾರೆ. ಹಾಗೆ ನೋಡ್ಬೋದು ಇಲ್ಲಿ. Yes, ಇದು ಇದು ಬಂದ್ಬಿಟ್ಟು ಡಾಂಕಿ ಕತ್ತೆ ಸಗಣಿ ಅಲ್ಲ, ಕತ್ತೆ ಸಗಣಿ. ಸೊ ಹಾಗೆ ಇವ್ರ ಬಗ್ಗೆ ನೋಡೋದಾದ್ರೆ, ಕತ್ತೆಗೂ ಉತ್ತಮ ಕಾಲ ತಂದ ಕೃಷಿ ವಿಶ್ವವಿದ್ಯಾಲಯ ಚಿನ್ನದ ವಿದ್ಯಾರ್ಥಿ. ಸೊ ನೋಡಿ, ಇವರೇ ಆ ದಂಪತಿಗಳಿಬ್ರು ಕೂಡ ಇಲ್ಲಿದ್ದಾರೆ.
ಕತ್ತೆನ ನಾವು ಎರಡು ರೀತಿ ನೋಡ್ತೀವಿ ಸರ್. ಕತ್ತೆಯಿಂದ ಆ, ಒಂದು ಮಣ್ಣಿನ ಗುಣಮಟ್ಟ ಮತ್ತೆ ದೇಹದ ಗುಣಮಟ್ಟ. ದೇಹದ ಗುಣಮಟ್ಟನ ನಾವು ಹಾಲಿನಿಂದ ನಾವು ಆ, ವೃದ್ಧಿಪಡಿಸ್ಕೋಬಹುದು. ಮತ್ತೆ ಮಣ್ಣಿನ ಗುಣಮಟ್ಟನ ಗಂಜು ಮತ್ತೆ ಗೊಬ್ಬರದಿಂದ ಆ, ವೃದ್ಧಿ ಮಾಡ್ಬೋದು. ಈ ಕತ್ತೆ ಮುಂಚೆ ಏನಿತ್ತು, ಆ, ಕತ್ತೆ ಬಗ್ಗೆ ಒಂದು ಒಂದು ಅಸಡ್ಡೆ ಇತ್ತು. ಆದ್ರೆ ಕತ್ತೆಯಲ್ಲಿ ಬರ್ತಕ್ಕಂತ ಒಂದು ಬೈ ಪ್ರಾಡಕ್ಟ್ಸ್ ನಾವು ಮಾಡಿಲಿ ಸೋಪು ಮತ್ತೆ ನೈಟ್ ಕ್ರೀಮ್ ಮಾಡಿದೀವಿ. ಅಷ್ಟೇ ಅಲ್ದಲೆ ಗದಾಮೃತ ಗದಾಮೃತ ಅಂತ ಮಾಡಿದ್ವಿ, ಮತ್ತೆ ಗೊಬ್ಬರ ಇದೆ, ಮತ್ತೆ ಗಂಜಲ ಇದೆ. ಕೃಷಿಗೆ ಇದು ಬಹಳ ಉಪಯೋಗಕರವಾಗಿ ಕೆಲಸ ಮಾಡ್ತಾ ಇದೆ. ಸೊ ಹಂಗಾಗಿ ಕತ್ತೆ ಒಂದು ಉಪಯೋಗ ಪ್ರಾಣಿ ಅಂತ ಹೇಳ್ಬೋದು. ಮತ್ತೆ ಅದು ಸಂತತಿ ಇಳೀತಾ ಇರೋದ್ರಿಂದ ನಾವೆಲ್ಲ ಸೇರಿ ಒತ್ತು ಕೊಟ್ಟು ಅದನ್ನು ಉಳಿಸಿದ್ರೆ ಮುಂದಿನ ಪೀಳಿಗೆಗೆ ಅದು ಉಳಿಯುತ್ತೆ. ಇಲ್ಲ ಅಂತಂದ್ರೆ ಕ- ಅದು ಕತ್ತೆ ಸಂತತಿ ಬಹಳ ಕಮ್ಮಿ ಆಗುತ್ತೆ ಅಂತ ಹೇಳ್ತೀನಿ. ಮುಖ್ಯವಾಗಿ ಕತ್ತೆನ ನಾವು ಆ, ಗಣನೆಗೆ ತಗೊಂಡಿದ್ದೇನಂತಂದ್ರೆ ಇದು ಆರ್ಗ್ಯಾನಿಕ್ ಇನ್ಪುಟ್. ನಾವು ಇನ್ಪುಟ್ ಅಂತ ಹೇಳ್ತೀವಿ ಅಂತಂದ್ರೆ ಆ, ಕೃಷಿಗೆ ಸಂಬಂಧಪಟ್ಟಿದ್ ಏನಾದ್ರೂ ಒಂದು ಇನ್ಪುಟ್ ಹಾಕ್ಬೇಕು. ಇಲ್ಲಿ ನಾವು ಆರ್ಗ್ಯಾನಿಕ್ ಇನ್ಪುಟ್ಗೆ ನಾವು ಬೇಗ ಮ್, ಹೋಗ್ಬೇಕು ಅಂತಂದ್ರೆ ಅಗ್ರಿಕಲ್ಚರ್ ಅಲ್ಲಿ ಕತ್ತೆ ಗೊಬ್ಬರ, ಕತ್ತೆ ಮಂದೆ ಅಂತ ಇರ್ತಿತ್ತು. ಆ ಕತ್ತೆ ಮಂದೆನ ನಾವ್ ಯಾಕೆ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಇರೋ ಪೋಷಕಾಂಶನ, ಆ ಒಂದು ಐಡಿಯಾನ ನಾವು ತಗೊಂಡು ಮತ್ತೆ ಮಕ್ಳುಗಳಿಗೆ ಹಾಲು ಕುಡಿಸಿದ್ರು, ಯಾಕೆ ಕುಡಿಸ್ತಾ ಇದ್ರು, ಇವೆರಡನ್ನೂ ನಾವು ಸ್ಟಡಿ ಮಾಡಿದಾಗ ಅದ್ರದ್ದು ಉಪಯೋಗ ನನಗೆ ಗೊತ್ತಾಯ್ತು. ಅದನ್ನ ನಾವು ಡೆವಲಪ್ ಮಾಡ್ತಾ ಇದ್ವಿ ಸರ್.
ನಾವು ಅದನ್ನ ಬಿಡಬಾರ್ದು, ಕತ್ತೆ ಮಾರಬಾರ್ದು, ಮತ್ತೆ ತಳಿ ಕಳೀಬಾರ್ದು ಅಂತೇಳಿ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಅದನ್ನು ಕತ್ತೆ ಕಾಯಕ್ಕೆ ಲೇಬರ್ ಇಟ್ಕೊಂಡು ಅದಕ್ಕೆ ಒಂದು ಐದತ್ತು ಲಕ್ಷ ರೂಪಾಯಿಂದ ನಾವು ಬಿಲ್ಡಿಂಗ್ ಕಟ್ಟಿ ಅದು ಕತ್ತೆಗಳನ್ನ ಸೇಫ್ ಮಾಡೋದು, ಅದನ್ನ ಕಾಯೋದು, ಅದ್ ನೋಡ್ಕೊಂಡು ಪ್ರತಿಯೊಂದು ಕೂಡ ಅದ್ರ ಆರೋಗ್ಯದ ಬಗ್ಗೆ ನಮ್ಮ ಡಾಕ್ಟರ್ಗಳು ತುಂಬಾ ಚೆನ್ನಾಗಿ ನಮಗೆ ಲಿಂಕ್ ಮಾಡಿಕೊಟ್ರು. ಹಂಗಾಗಿ ಅವ್ರ ಫಾರಮ್ ನಮ್ದು ನಾವು ಟೈಅಪ್ ಮಾಡ್ಕೊಂಡು ಇವಾಗ ಕ್ಷೀರಸಾಗರ ಡಾಂಕಿ ಫಾರಂ ಅಂತ ಮಾಡಿ ನಮ್ದು ಕೆ ಬಿ ಕ್ರಾಸ್ ಹತ್ರ ಮಲ್ಗೊಂಡಳ್ಳಿ ಅಂತ ಮಿಸ್ಟರ್ ಮಹೇಶ್ ಅಂತ ಒಬ್ಬರಿದ್ದಾರೆ, ಮತ್ತೆ ನಾವು ಆಲ್ದಳ್ಳಿ ವಿಶ್ವೇಶ್ವರ ಅಂತ ನಾವಿಬ್ರು ಸೇರ್ಕೊಂಡು ಅಲ್ಲಿ ಫಾರಂ ಮಾಡ್ದು. ನೆಕ್ಸ್ಟ್ ನಮ್ಮ ಡಾಕ್ಟರ್ ಕೂಡ ಇವ್ರ ಫಾರಂ ಇಂದ ಟೈಅಪ್ ಮಾಡ್ಕೊಂಡು ಮೂರ್ ಜನ ಸೇರ್ಕೊಂಡು ಇವಾಗ ನಮ್ಮಲ್ಲಿ ನೋಡಿ ಗದಾಮೃತ ಅಂತ ಸ್ಟಾರ್ಟ್ ಮಾಡ್ತೀನಿ. ಅದನ್ನ ಕತ್ತೆ ಎಲ್ಲೂ ಇಲ್ಲ, ಅದು ಗದಾಮೃತ ತುಂಬಾ ಬೆಳೆಗಳಿಗೆ ಉತ್ಕೃಷ್ಟವಾಗಿ ಬರುತ್ತೆ. ಮತ್ತೆ ಸಾವಯವ ಕೃಷಿ ಪ್ಯೂರ್ಲಿ. ನೀವೇನು ಇವಾಗ ಯೂರಿಯಾ ಗೊಬ್ಬರಗಳದ್ದೆಲ್ಲ ತಿಂದು ತಿಂದು ಜನಗಳಿಗೆ ಕಾಯಿಲೆ ಕಸಾಲೆ ಬಂದು ತುಂಬಾ ಆ, ಮ- ಹತ್ತು ಹದಿನೈದು ವರ್ಷದ ಮಕ್ಕಳಿಗೆ ಬಿಳಿ ಹೇರ್ಸ್ ಬರುತ್ತೆ. ನಮ್ಮ ಗದಾಮೃತ ಇವನ್ನೆಲ್ಲ ಯೂಸ್ ಮಾಡಿದ್ರೆ ನೋಡಿ, ನಮ್ಮ ಬೆಳೆಗಳು ಅಡಿಕೆ ತೋಟದಲ್ಲಿ ಹಾಕಿದ್ವಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ತೋಟದಲ್ಲಿ ಆಲ್ರೆಡಿ ಇವಾಗ. ಮತ್ತೆ ಇದನ್ನ ಬೆಳೆದಿವಿ, ಕಾಟನ್ ಕಾಟನ್ ಟೊಮೆಟೊ, ಭತ್ತ, ಪ್ರತಿಯೊಂದಕ್ಕೂ ಕೂಡ ಸ್ಪ್ರೇ ಮಾಡೋದು. ಅದು ಗಂಜು ಮತ್ತೆ ಗದಾಮೃತವನ್ನು ಸ್ಪ್ರೇ ಮಾಡಿದ್ರೆ ಸುಮಾರು ಎರಡರಿಂದ ಮೂರು ಸಾರಿ ಮಾಡಿದ್ರೆ ಸಾಕು. ಅದಕ್ಕೆ ಯಾವುದೇ ರೀತಿ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ನೀರು ಮಿಕ್ಸ್ ಮಾಡಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನ ಯಾವಾಗ ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಮತ್ತೆ ಚಿಕ್ಕ ಮಕ್ಕಳಿಗೆ ಮತ್ತೆ ನಮ್ಮ ನೂ- ನೂರಾರು ವರ್ಷದಿಂದ ಕತ್ತೆ ಹಾಲನ್ನ ಚೆವಿ ಆದ್ರೆ ಕುಡ್ಸೋರು. ಯಾವುದೇ ಮೆಡಿಸಿನ್, ಗೌರ್ಮೆಂಟ್ ಮೆಡಿಸಿನ್ ಹೋಗ್ತಿಲ್ಲ. ಅದು ಹಾಲು ಹಾಲು ಕುಡಿದ್ರೆ ಮಾತ್ರ ಹೋಗೋದು. ಅದು ಈಗ ಎಲ್ಲರೂ ಕೂಡ ಇವತ್ತು ಪ್ರಚಲಿತವಾಗಿದೆ, ಅದು ಬೇಕೇ ಬೇಕು. ಹಂಗಾಗಿ ವಿಶೇಷವಾಗಿ ನಾವು ಇದನ್ನ ಆ, ಇದನ್ನ ಮಾಡಿ ನಾವು ಆ, ಸಂಸ್ಕರಣೆ ಮಾಡಿ ಇವಾಗ ನಾವು ಅದನ್ನ ಜನಗಳಿಗೆ ಕೊಡ್ತಾ ಇದೀವಿ. ಮತ್ತೆ ಇದರಿಂದ ಕ್ರೀಮು ಮತ್ತೆ ಸೋಪ್ಗಳು ಮತ್ತೆ ಹಾಲು ಇಲ್ಲಿದೆ ನೋಡಿ, ಹಾ ಡಾಂಕಿ ಹಾಲು, ಡಾಂಕಿ ಮಿಲ್ಕ್.
ಕತ್ತೆ ಹಾಲಿದೆ.
ಇದು ತುಂಬಾ ಬಹಳ ಉತ್ಕೃಷ್ಟವಾದ್ದು. ಮತ್ತೆ ಪ್ರತಿದಿನ ಕೂಡ ಇದನ್ನ ಆ, ಬಳಸ್ತಾ ಇದ್ರೆ ತುಂಬಾ ಮನುಷ್ಯನಿಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತೆ ಹಿಂದೆ ನ- ಇದ್ರ ಹೇಳ್ತಿದ್ರ ಸರ್, ಯಾರ ರಾಣಿ ಕ್ಲಿಯೋಪಾತ್ರ ಅವರು ಅವರ ಸೌಂದರ್ಯವನ್ನು
ಹಾ, ಕ್ಲಿಯೋಪಾತ್ರ. ಏಳ್ನೂರ ಏಳ್ನೂರ ಕತ್ತೆಯಲ್ಲಿ ದಿನ ಪ್ರತಿದಿನ ಸ್ನಾನ ಮಾಡ್ತಾ ಇದ್ಲು ಅನ್ನೋ ಒಂದು ಎವಿಡೆನ್ಸ್ ಇದೆ.
ಮ- ರಾ- ರಾಜ್ ಮಹಾರಾಜರು ಆತರ. ಈಗೀಗ ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಅವರವರ ಫಾರಂ ಸಾಕೊಂಡು ಮಾಡ್ತಾ ಇದ್ರೆ ಸಾಮಾನ್ಯ ಜನಗಳಿಗೆ ಅದು ಗೊತ್ತಿಲ್ಲ. ಅದು ಅದರ ಇದು ಎಲ್ಲರೂ ಕೂಡ ಪ್ರಚಲಿತ ಆಗಿದೆ. ಇದು ತುಂಬಾ ಅಪರೂಪವಾದ ವಸ್ತು. ನಾವು ಹೇಳಿರೋ ಪ್ರಕಾರ ಏನು ಭವಿಷ್ಯದ ಚಿನ್ನ ಅಂತ ಡಾಂಕಿ ಇದೆ, ಭವಿಷ್ಯದ ಚಿನ್ನದ ಗಣಿ ಇದ್ದಂಗೆ ಅಂತ. ಇಡೀ ದೇಶದಲ್ಲಿ ಇವಾಗ ಸುಮಾರು ಒಂದು ಐವತ್ತರಿಂದ ಅರವತ್ತು ಸಾವಿರ ಕತ್ತೆಗಳಿಲ್ಲ.
ಹ್ಮ್, ಅದು.
ಸುಮಾರು ಲಕ್ಷಾಂತರ ಕತ್ತೆ ಇದ್ದಾಗ ಕೇವಲ ಅದರ ತಳಿ ನಶಿಸಿ ಹೋಗ್ತೈತೆ.
ಮತ್ತೆ ಇದರಿಂದ ಹೆಚ್ಚು ಹೆಚ್ಚು ಬೈ ಪ್ರಾಡಕ್ಟ್ಸ್ ನ ಮಾಡ್ಲಿಕ್ಕೆ ನಮ್ಮ ಸರ್ ಪ್ಲಾನ್ ಮಾಡಿದ್ದಾರೆ. ಶಾಂಪೂ, ಹೇರ್ ಶಾಂಪೂ ಇರ್ಬೋದು, ಕ್ರೀಮ್ ಇರ್ಬೋದು, night cream, day cream, lipstick ಇರ್ಬೋದು, ಅನೇಕ ಬೈ ಪ್ರಾಡಕ್ಟ್ಸ್ ಬರ್ತಾ ಇದೆ ಫ್ಯೂಚರ್ ಅಲ್ಲಿ.
lift ಅನೇಕ ತರ.
ದಯಮಾಡಿ ಎಲ್ರು ನಮ್ಮ ಒಂದು ಇದಕ್ಕೆ ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ ಸರ್. Thank you.